ಹಕ್ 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 ಹಕ್. ವೀಕ್ಷಕರೇ, ಈ ಬಡಿದಾಟ ನೋಡಿದ್ರ ಇದೆಲ್ಲೂ ನಡೆದಿರೋ ಹೊಡೆದಾಟವಲ್ಲ, ಬದಲಿಗೆ ಮಂಗಳ ಕಾರ್ಯ ನಡೆಸಲು ಬಂದ ಮಂದಿ ಮೇಲೆ ಏಕಾಏಕಿ ಗುಂಪೊಂದು ಮುರ್ಕೊಂಡು ಬಿದ್ದು ಕೈಗೆ ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ನಡೆಸಿ ಮದುವೆ ಮನೆಯನ್ನೇ ರಣಾಂಗಣ ಮಾಡಿಬಿಟ್ಟಿರುವ ಘಟನೆ ಚಿತ್ರದುರ್ಗ ನಗರದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಇತ್ತೀಚೆಗೆ ನಡೆದಿದೆ. ಹೌದು ವೀಕ್ಷಕರೇ, ಈ ಫೋಟೋದಲ್ಲಿ ಕಾಣುವ ವ್ಯಕ್ತಿ ಹೆಸರು ಕಾರ್ತಿಕ್ ಅಂತೆ. ಇವನಿಗೆ ಒಂದು ಮದುವೆ ಆದರೆ ಸಾಲದಂತೆ, ನೋಡೋಕೆ ತೆಳ್ಳಗೆ ಬೆಳ್ಳಗೆ ಇದ್ದಾನೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಈ ತಿಖ ಅಲ್ಲಲ್ಲಲ್ಲ ಕಾರ್ತಿಕ ಕಳೆದ 4 ವರ್ಷಗಳ ಹಿಂದೆ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಮುಷನಾಳದ ತನುಜ ಅನ್ನೋ ಮಹಿಳೆ ಜೊತೆ ವಿವಾಹ ಮಾಡಿಕೊಂಡಿರ್ತಾನೆ. ಮದುವೆಯಾಗಿ ಕೆಲ ದಿನಗಳ ಕಾಲ ಪತ್ನಿ ಜೊತೆ ಚೆನ್ನಾಗಿದ್ದ ಕಾರ್ತಿಕ್ ಬಳಿಕ ಆಕೆಗೆ ಕಿರುಕುಳ ನೀಡಲು ಶುರು ಮಾಡಿದ್ನಂತೆ. ಪತ್ನಿಗೆ ವರದಕ್ಷಿಣೆ ತರುವಂತೆ ಒತ್ತಾಯಿಸಿ ಹಿಂಸೆ ನೀಡ್ತಾ ಇದ್ನಂತೆ. ಇದಕ್ಕೆ ಅವನ ಮನೆಯವರು ಕೂಡ ಸಾಥ್ ನೀಡಿದ್ರು ಅನ್ನೋದು ನೊಂದ ಮಹಿಳೆಯ ಆರೋಪ.
ನನ್ನ ಹೆಸರು ತನುಜ, ನನ್ನ ಗಂಡನ ಹೆಸರು ಕಾರ್ತಿಕ್. 4 ವರ್ಷ ಆಯಿತು ಮದುವೆ ಆಗಿ. 16/5/2021ಕ್ಕೆ ಮದುವೆ ಆಗಿತ್ತು. ಅರಸೀಕೆರೆ ತಿಪ್ಪಘಟ್ಟ ಊರು ಅವ್ರದ್ದು. ನನಗೆ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ವರದಕ್ಷಿಣೆ ಇಸ್ಕೊಬನ್ನಿ, ಇಸ್ಕೊಬಂದರೆ ನಿನಗೆ ಸೇರಿಸ್ತೀನಿ, ಇಲ್ಲಾಂದರೆ ನಾನು ಸೇರಿಸಲ್ಲ, ಆ ಥರ ಎಲ್ಲ ಹೇಳಿದ್ದಾರೆ. ನಾನು ವರದಕ್ಷಿಣೆನೂ ಇಸ್ಕೊಂಡು ಹೋಗಿದ್ದೀನಿ. ತುಂಬ ತುಂಬ ಅಂದರೆ ತುಂಬ ಅಂದರೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಅವ್ರ ಅಪ್ಪ, ಅಮ್ಮ, ತಂಗಿ, ಅವರು ಅಷ್ಟೇ ನನ್ನ ಜೊತೆ ನಿನ್ನ ವರದಕ್ಷಿಣೆ ತೊಗೊಬಂದರೆ ಮಾತ್ರ ನಿನಗೆ ಸೇರಿಸ್ತೀನಿ, ಇಲ್ಲಾಂದರೆ ಸೇರಿಸಲ್ಲ, ಅದೆಲ್ಲ ಹೇಳಿದ್ದಾರೆ. ಮತ್ತು ಜಗಳ ಜಗಳ ಮಾಡ್ಕೊಂಡು ಮಾಡಿಕೊಂಡು ನನಗೆ ನಮ್ಮ ತವ್ರ ಮನೆಗೆ ಬಿಟ್ಟು ಹೋಗೋದು ಅದೆಲ್ಲ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಒಂದು ಎಂಗೇಜ್ಮೆಂಟ್ ಮಾಡ್ಕೊಬಂದಿದ್ರು ಅವರು. ನನಗೆ ನೋಡ್ಕೊಂಡು ಹೋಗಿ ಅವ್ರಿಗೆ ನೋಡಿ ಅವರು ಎಂಗೇಜ್ಮೆಂಟ್ ಮಾಡ್ಕೊಬಂದು ನಾನು ಮುರಿದೋಗಿ ಮತ್ತೆ ನನಗೆ ಬಂದು ಮದುವೆ ಮಾಡಿದ್ದಾರೆ. ಅದು ತುಂಬ ಫೋನ್ ಮಾಡಿ ಒತ್ತಾಯ ಮಾಡಿ ಕೊಡಲ್ಲ ಆ ಥರ ಹೇಳಿದ್ರೂ ಒತ್ತಾಯ ಮಾಡಿ ತುಂಬ ತುಂಬ ಅಂದರೆ ಮಾತಲ್ಲಿ ಕರ್ಗೋ ಥರ ಮಾತಾಡೋದು ಅವರು. ತುಂಬ ಅಂದರೆ ತುಂಬ ಮಾತಾಡ್ತಾರೆ. ಹಾಗಾಗಿ ಕರ್ಗೋಗಿ ಮದುವೆ ಮಾಡಿಬಿಟ್ರು ನನಗೆ. ಮದುವೆ ಮಾಡಿ ನನ್ನ ಜೀವನನೇ ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ.
ಯಾವಾಗ ತನುಜ ಅವ್ರ ಕಡೆಯಿಂದ ಯಾವ ಲಾಭ ಇಲ್ಲ ಅನ್ನೋದು ಈ ಕಾರ್ತಿಕನಿಗೆ ಮನವರಿಕೆ ಆಯಿತೋ ಎರಡನೇ ಮದುವೆಗೆ ಭೂಪ ರೆಡಿಯಾಗ್ಬಿಟ್ಟಿದ್ದಾನೆ.
ಇದಿಷ್ಟೇ ಅಲ್ಲ, ಮೊದಲ ಹೆಂಡತಿಗೆ ಮಕ್ಕಳಾಗ್ಲಿಲ್ಲ ಅನ್ನೋ ಆರೋಪ ಕೂಡ ಮಾಡ್ತಾ ಇದ್ನಂತೆ. ಆದರೆ ಪತ್ನಿ ಜೊತೆ ಸಂಸಾರ ಮಾಡದೆ ಮಕ್ಕಳು ಹೇಗಾಗುತ್ತೆ ಅನ್ನೋದು ನೊಂದ ತನುಜಳ ಆರೋಪ.
ಮತ್ತು ಮಕ್ಕಳಾಗಿಲ್ಲ ಅಂತ ಟಾರ್ಚರ್ ಕೊಡೋದು, ಅದೆಲ್ಲ ಮಾಡೋದು. ಗಂಡ ಹೆಂಡ್ತಿ ಕರೆಕ್ಟ್ ಸೇರಿದರೆ ಅಲ್ವಾ ಮಕ್ಕಳಾಗೋದು. ಗಂಡನೇ ಎಲ್ಲೋ ನಾನೇ ಎಲ್ಲೋ ಅಂದರೆ ಹೆಂಗೆ ಸೇರೋಕ್ಕಾಗುತ್ತೆ? ಅತ್ತೆ ಜೊತೇಲಿ ಇರಬೇಕು ನಾನು, ಗಂಡನೇ ಎಲ್ಲೋ ಇರ್ತಾನೆ. ಅದೆಲ್ಲ ಅದರಿಂದನೇ ನನಗೆ ಇದೆಲ್ಲ ಆಗಿರೋದು. ಗಂಡನ ಜೊತೆ ನಾನು ಇರಬೇಕು ಅಂತ ನಾನು ಬಯಸಿರೋದು, ಗಂಡ ನನ್ನ ಹತ್ರ ಇರಲಿ ಅಂತ ನಾನು ಹೇಳಿರೋದು. ಅವರು ಇಲ್ಲ ನೀನು ಗದ್ದೆ ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅದೆಲ್ಲ ಹೇಳಿದ್ದಾರೆ. ಮತ್ತು ಇನ್ನೊಂದು ಮದುವೆ ಮಾಡ್ಕೊಳ್ತಾ ಇದ್ದಾರಂತ ಒಂದು ಇನ್ಫಾರ್ಮೇಷನ್ ಬಂತು ನನಗೆ. ಇನ್ಫಾರ್ಮೇಷನ್ ಬಂದಾಗ ನನಗೆ ಗಂಡ ಬೇಕು ಮತ್ತು ಇನ್ನೊಂದು ಹೆಣ್ಣಿಂದು ಲೈಫ್ ಹಾಳಾಗಬಾರ್ದು ಅಂತ ಹೇಳಿ ನಾನು ಎಲ್ಲರಿಗೂ ಕರ್ಕೊಬಂದು ಅವರು ನನ್ನ ಮೇಲೆ ಹಲ್ಲೆ ಮಾಡಿ ಮತ್ತು ಅವ್ರ ಮೇಲೂ ಎಲ್ಲರೂ ಇದು ಮಾಡಿ ನನ್ನ ಮೇಲೆ ತುಂಬ ಹಲ್ಲೆ ಮಾಡಿದ್ದಾರೆ ಸರ್. ಅವರು ತುಂಬ ಹಲ್ಲೆ ಮಾಡಿ ಇಲ್ಲಿ ತನಕ ತಗೊಬಂದು ಬಿಟ್ಟಿದ್ದಾರೆ. ಅದಕ್ಕೆ ನನಗೆ ಪರಿಹಾರ ಬೇಕು. ಏನು ಮಾಡ್ತೀರೋ ನನ್ಗೆ ಗೊತ್ತಿಲ್ಲ.
ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಅರಸೀಕೆರೆಯ ತಿಪ್ಪಘಟ್ಟದವನಾದ ಕಾರ್ತಿಕ್ ಸದ್ಯ ಬೆಂಗಳೂರಿನ ಗಾರ್ಮೆಂಟ್ಸ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ನಂತೆ. ಪತ್ನಿ ಜೊತೆ ಸರಿಯಾಗಿ ಸಂಸಾರ ಮಾಡದ ಕಾರ್ತಿಕ್ ಆಕೆ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಮತ್ತೊಂದು ಮದುವೆಗೆ ಎಲ್ಲ ತಯಾರಿ ನಡೆಸಿ ಇನ್ನೇನೋ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟಬೇಕು ಅನ್ನೋ ಹೊತ್ತಲ್ಲೇ ಮಾಹಿತಿ ತಿಳಿದ ಮೊದಲ ಪತ್ನಿ ತನುಜ ಕಡೆಯವರು ಕಾರ್ತಿಕ್ ಹೆಸರಿನ ಮುಂದೆ ಕಾರ್ತಿಕ್ ಮೋಹನ್ ಕುಮಾರ್ ನಾಯಕ್ ಎಂದು ಹೆಸರು ಬದಲಿಸಿಕೊಂಡು ಕಟ್ಟಿಕೊಂಡ ಹೆಂಡತಿಯನ್ನ ಬದಲಾಯಿಸಿ ಹೊಸ ಹೆಂಡತಿ ಮನೆಗೆ ತರಲು ರೆಡಿಯಾಗಿದ್ದ ವರ ಕಾರ್ತಿಕ್ ಹಾಗೂ ಸಂಬಂಧಿಕರ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಈ ವೇಳೆ ಎರಡು ಕಡೆಯವರಿಂದ ಪರಸ್ಪರ ಕೈ ಕೈ ಮಿಲಾಯಿಸಿದ ಘಟನೆ ಕೂಡ ನಡೆದಿದೆ.
ಆ ಹುಡುಗ, ಅವನ ಹೆಸರು ಕಾರ್ತಿಕ್ ಅಂತ, ಅವನು ಕಾರ್ತಿಕ್ ಮೋಹನ್ ಕುಮಾರ್ ನಾಯಕ್ ಅಂತ ಬರ್ಸ್ಕೊಂಡು ಇದು ಮಾಡಿದಾಗ ಅದನ್ನು ಫೋಟೋ ಹೊಡೆದು ಅವ್ರಿಗೆ ಕಳಿಸಿದ್ವಿ. ಇದೇ ಹುಡುಗ ಅಂತ ಕನ್ಫರ್ಮ್ ಆಯಿತು. ಆ ಹುಡುಗನಿಗೂ ನಾವು ನೋಡಿದ್ವಿ ಅಲ್ಲಿ. ಆಮೇಲೆ ಇದೆಲ್ಲ ಅವ್ರ ಕಾರ್ಯಕ್ರಮಗಳು ಮಾಡ್ಕೊಳೋದಕ್ಕೆ ಅವ್ರು ಎಲ್ಲ ನಿಂತಿದ್ದರು. ಪಾಪ ಅವ್ರು ಖುಷಿ ಖುಷಿಯಾಗಿದ್ದರು. ನಾವು ಎಲ್ಲ ಅವ್ರು ಕೆಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಂತರ ನಾವು ಆ ಹುಡುಗಿ ಅಣ್ಣನಿಗೆ ಕಾರ್ತಿಕ್ ಪ್ರಶಾಂತ್ ಅವನ ಹೆಸ್ರಿಗೆ ಅವ್ರಿಗೆ ಕರೆದು, ಹಿಂಗೆ ಹಿಂಗೆ ಆಗಿದಪ್ಪ, ಹುಡುಗಿ ಬರ್ತಿದ್ದಾರೆ ಅವ್ರ ನ್ಯಾಮತಿಯಿಂದ, ಇವ್ನು ಮಾಡಿರೋದು ಅಲ್ಕಾದ ಕೆಲಸ, ಆಲ್ರೆಡಿ 4 ವರ್ಷ ಮದುವೆ ಆಗಿ 4 ವರ್ಷ ಆಗಿದೆ, ಆ ಹುಡುಗಿನ ಬಿಟ್ಬಿಟ್ಟು ಇವ್ನು ಎರಡನೇ ಮದುವೆ ಮಾಡ್ಕೊಂಡು ಇಂಥ ಎಷ್ಟು ಭಾಳ. ಹುಡುಗಿ MA B.Ed ಮಾಡಿದಾಳೆ ಅವಳು, ಯದ್ನಿಯವಳು, ಮಾಯಕೊಂಡ ಹೋಬಳಿ ಯದ್ನಿಯವಳು, ದಾವಣಗೆರೆ ಡಿಸ್ಟಿಕ್ಕು. ಆ ಹುಡುಗಿಗೆ ಪಾಪ ಕೊಡ್ತಿದ್ದೀರಲ್ಲ ನೀವು ಅಂತ ಪಾಪ ಆತ ಕಣ್ಣೀರು ಹಾಕ್ಕೊಂಡು, ನನ್ನ ತಂಗಿಗೆ ನಾನು ಮದುವೆ ಮಾಡಿಸಲ್ಲ, ಇದು ಮೊದಲೇ ಅವನ ಮೇಲೆ ಡೌಟ್ ಬಂದಿತ್ತು ಅಂತ ಹೇಳ್ಬಿಟ್ಟು ಅವ್ರ ಮಾವರವರೆಲ್ಲ ಗೊತ್ತಾಗಿ ಪಾಪ ಭಾಳ ಗೋಳಾಡಿದರು. ಆದರೆ ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೋಬೇಡ್ರಿ, ಆ ಹುಡುಗಿ ಬರೋವರೆಗಿರ್ರಿ ಅಂತ ಹೇಳ್ಬಿಟ್ಟು ನಾವು ನಗರ ಪೊಲೀಸ್ ಠಾಣೆಗೆ ಹೇಳಿದ್ವಿ. ಹೇಳ್ಬಿಟ್ಟು ನಗರ ಪೊಲೀಸ್ ಠಾಣೆ, ಆಮೇಲೆ ಮಹಿಳಾ ಸ್ಟೇಷನ್ಗೆ ಹೋಗ್ಬಿಟ್ಟು ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅಂತ ಇದ್ದಾರೆ, ಅವ್ರ ಜೊತೆಗೆ ಹೋಗಿ ಅವ್ರನ್ನ ಹೇಳ್ಬಿಟ್ಟು ಸ್ವಲ್ಪ ಹೇಳಪ್ಪ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋದೆ. ಈ ಬಂದ ಮೇಲೆ ಈಗ ಇವನು ಬರೇ ಕಾರ್ತಿಕ್ ಅವನ ಹೆಸರು ಅಷ್ಟೇ, ಇವನು ಮೋಹನ್ ಕುಮಾರ್ ನಾಯ್ಕ್ ಅಂತ ಹೇಳ್ಕೊಂಬಿಟ್ಟು ಬರೀ ಇದೆ ಅಂತೆ. ಈ ಹುಡುಗಿಗೆ ಮದುವೆ ಆಗೋಕ್ಕಿಂತ ಮುಂಚೆ ಅವ್ನು ಯಾರಿಗೋ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಆ ಹುಡುಗಿಗೂ ಎಂಗೇಜ್ಮೆಂಟ್ ಮಾಡ್ಕೊಂಡು ಕೈ ಬಿಟ್ಟು ಬರೋದು. ಎರಡನೇ ಹುಡುಗಿ ನ್ಯಾಮತಿ ಹುಡುಗಿ, ಮೂರನೇದು ಈ ಹುಡುಗಿ ಯತ್ನಿಯ ಹುಡುಗಿ, ಪಾಪ MA B.Ed ಮಾಡ್ಕೊಂಡಿರೋದು. ಬರೀ ಇದು ವರದಕ್ಷಿಣೆಗಾಗಿ ಕಿರುಕುಳ ಕೊಡೋದು, ಮತ್ತು ಅವ್ರಿಗೆ ಬಿಡೋದು, ಮತ್ತು ಇನ್ನೊಂದು ಕಡೆ ನೋಡೋದು, ಬರೀ ಇದೇ ಕೆಲಸ ಆಗೈತೆ. ಇಂಥ ಬಣಜಾರ್ ಸಮಾಜದಲ್ಲಿ ಇಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು. ಇಂಥ ನಮ್ಮ ಬಣಜಾರ್ ಸಮಾಜ ಭಾಳ ಮುಗ್ಧ ಸಮಾಜ. ಇಂಥ ಮದುವೆ ಮಾಡಿ ಇಂಥವ್ರನ್ನ ಬೆಳ್ಳಗಿದಾನೆ ಕೆಂಪಗಿದಾನೆ ಅಂತ ಹೇಳ್ಬಿಟ್ಟು ಮಕ್ಕಳು ಕೊಡೋದು ಬೇಡ. ಆದರೆ ಇವತ್ತೆಲ್ಲ ರಿಸೆಪ್ಷನ್ ಮಾಡೋದಕ್ಕೆ ಎಲ್ಲ ಪಾಪ ಎಲ್ಲ ಅರೇಂಜ್ಮೆಂಟ್ ಕೊಟ್ಟರು. ಅವರು ತಂದೆ ತಾಯಿ ಗೋಳು ಹೇಳಬಾರ್ದು. ಆದರೆ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ರಾತ್ರಿ ಫೋನ್ ಮಾಡಿದ್ರೆ ಅವರು ಎತ್ತಲಿಲ್ಲ. ಆದರೆ ಪೊಲೀಸ್ ಠಾಣೆಗೆ ಹೇಳಿದ್ದೀವಿ. ಆದರೆ ಬೆಳಗ್ಗೆ ನಗರ ಪೊಲೀಸ್ ಠಾಣೆಯವ್ರು ಬಂದು ಅವ್ರಿಗೆ ಇದು ಮಾಡ್ಕೊಂಡು ಆ ಹುಡುಗಿಗೆ ಹೊಡೆದಿದ್ದಾರೆ, ನ್ಯಾಮತಿ ಹುಡುಗಿಗೆ ಹೊಡೆದಿದ್ದಾರೆ ಅವರು.
ಈಗ ಏನಾಗಬೇಕು ಅಂತ ಆಗ್ರಹಿಸ್ತೀರಿ ಸರ್?
ಅದರಿಂದ ಏನಿಲ್ಲ, ಅವ್ರು ಹೇಗೆ ಈಗ ಒಂದೇ ಎಂಗೇಜ್ಮೆಂಟ್ ಮಾಡ್ಕೊಳೋದು, ಕೈ ಬಿಡೋದು, ಆ ಹುಡುಗಿಗೆ ಮದುವೆ ಆಗೋದು, ಮಗಳು ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ. ಹುಡುಗಿಗೆ ಸಿಕ್ಕಾಪಟ್ಟೆ ವರದಕ್ಷಿಣೆ ಕೊಡೋದು. ಆಗಲೇ ಶಿವಮೊಗ್ಗ ಮಹಿಳಾ ಸ್ಟೇಷನಲ್ಲಿ ಅವ್ರ ಮೇಲೆ FIR ಆಗಿದೆ, ಅವ್ರು ಇದಾಗೈತೆ. ಅದನ್ನು ತಪ್ಪಿಸ್ಬಿಟ್ಟು ಇವನು ದೊಡ್ಡ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾನೆ. ಇವರು ಸ್ವಂತ ಊರು ಅರಸೀಕೆರೆ, ಹಾಸನ ಡಿಸ್ಟಿಕ್ ಅರಸೀಕೆರೆ, ಆ ಅರ್ಶಿನಘಟ್ಟದವ್ರು, ರೂಪನಗರ. ಅಲ್ಲಿಂದ ಬಂದು ಅವ್ರು ಬೆಂಗಳೂರಲ್ಲಿದ್ದಾರೆ. ಬೆಂಗಳೂರವ್ರು ಗೊತ್ತಾಗೋದು ಬೇಡ ಅಂದ್ಬಿಟ್ಟು ದಾವಣಗೆರೆಗಾದರೆ ಎಲ್ಲ ಗೊತ್ತಾಗ್ತದೆ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಯಾಕೆ ಮದುವೆ ಇಡಿಸ್ಕೋಬೇಕು ಅವರು? ಅವ್ರ ಊರು ಯಾವುದು, ಅವ್ರು ಇವ್ರ ಊರು ಯಾವುದು? ಅಲ್ಲಿಂದ ಪಾಪ ಬಂದು ಎತ್ತ ತಂದೆ ತಾಯಿಗಳು ಕಷ್ಟಪಟ್ಟು ದುಡ್ದಿರೋ ನಾಲ್ಕು ಪೈಸಾ ಸಾಲ ಸೂಲ ಮಾಡಿ ನನ್ನ ಮಗಳು ಒಳ್ಳೆ ಮನೆತನಕ್ಕೆ ಹೋಗಲಿ ಅಂತ ಕೊಟ್ಟರೆ ಇಂಥ ಲೋಫರ್ಗಳಿಂದ ಹಿಂಗೆ ಈ ರೀತಿ ಪ್ರಾಬ್ಲಮ್ ಆಗ್ತದೆ. ಇದರಿಂದ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಭಾರಿ ಖಂಡಿಸ್ಬೇಕು. ಇದನ್ನು ನಮ್ಮ ಪೊಲೀಸ್ ಇಲಾಖೆಯವರು ಇದನ್ನು ಹಿಡಿಬೇಕು. ಇದನ್ನು ಈ ರೀತಿಗಳನ್ನ ಇವು ಒಂದು ಸಮಾಜಕ್ಕೆ ಗೊತ್ತಾಗಬೇಕಿದು. ಇಂಥ ಹೆಣ್ಣು ಅಮಾಯಕ ಹೆಣ್ಮಕ್ಳು ಇವತ್ತು ಬಲಿಪಶು ಆಗ್ತಿದ್ದಾರೆ. ಇದನ್ನು ಇದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಖಂಡಿಸಿದ್ದೀವಿ. ಇದ್ರ ಬಗ್ಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿ ಅವ್ನು ಜೈಲಿಗೆ ಕಳಿಸ್ಬೇಕಂತ ನಾವು ಹೇಳ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಅನಂತಮೂರ್ತಿ ನಾಯ್ಕ.
ಬಳಿಕ ಎರಡು ಕಡೆಯ ಗಾಯಾಳುಗಳು ಜಿಲ್ಲಾಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದು, ಸದ್ಯ ನಡೆಯಬೇಕಿದ್ದ ಎರಡನೇ ಮದುವೆಗೆ ಬ್ರೇಕ್ ಬಿದ್ದಿದ್ದು, ಈ ಕಾರ್ತಿಕ್ ಮೊದಲ ಮದುವೆಗೂ ಮುನ್ನ ಮತ್ತೊಬ್ಬ ಹುಡುಗಿ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡು ಆಕೆಗೂ ವಂಚನೆ ಮಾಡಿದ್ದಾನೆ ಅನ್ನೋ ಆರೋಪ ಇದ್ದು, ಇವನಿಗೆ ಮದುವೆ ಅನ್ನೋದು ಒಂದು ರೀತಿ ಬಿಸ್ನೆಸ್ ಥರ ಆಗ್ಬಿಟ್ಟಿದೆ. ಇದೆಲ್ಲ ಸಮಸ್ಯೆ ಕ್ಲಿಯರ್ ಆದಮೇಲೆ ಮತ್ತೆ ಯಾರ ಮನೆಯ ಬಾಗಿಲು ಈ ಬಾರ್ಕೋಲ್ ಕಾರ್ತಿಕ್ ತಡ್ತಾನೋ ಇವನ ಮುಖ ಸರಿಯಾಗಿ ನೋಡ್ಕೊಂಡ್ಬಿಡಿ. ಎರಡನೇ ಮದುವೆ ಮಾಡ್ಕೊಂಡು ಮಜಾ ಉಡಾಯಿಸಲು ಹೋದ ಕಾರ್ತಿಕ್ ಇದೀಗ ಮುಖ ಮೂತಿಗೆ ಇಕ್ಕಿಸ್ಕೊಂಡು ಮುಖ ಮರೆಸ್ಕೊಳ್ಳುವಂತಾಗಿದ್ದು, ಇವನನ್ನ ಕಟ್ಟಿಕೊಂಡ ಮೊದಲ ಪತ್ನಿ ಇಂಥವನನ್ನ ಕಟ್ಟಿಕೊಂಡ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ರೆ, ಸದ್ಯ ಎರಡನೇ ಮದುವೆಗೆ ರೆಡಿಯಾಗಿದ್ದ ಯುವತಿ ಆಕೆಯ ಪೋಷಕರು ಗಂಡಾಂತರದಿಂದ ಪಾರಾದ್ವಿ ಅಂತ ನಿಟ್ಟುಸಿರು ಬಿಟ್ಟಿದ್ದಾರೆ. ಕಾರ್ತಿಕ್ ಗಂಡು ಅಂತ ಹುಟ್ಟಿದೀಯ ಕಣಯ್ಯ, ದುಡ್ಕೊಂಡು ತಿನ್ನು, ಅದು ಬಿಟ್ಟು ಹೆಣ್ಣಿನ ಕಡೆಯವ್ರು ಕೊಡೋ ಎಂಜಲ್ ಕಾಸಿಗೆ ನಾಲಿಗೆ ಚಾಚಿಕೊಂಡು ಈ ಥರದ ಕೆಲಸಕ್ಕೆ ನಿಂತ್ರೆ ಮತ್ತ್ಯಾವುದಾದ್ರೂ ಅನಾಹುತ ಮಾಡ್ಕೊಂಡು ಬಿಡ್ತೀಯ ಅಷ್ಟೇ. Bureau report, Belagere news.